Full tank diesel ಹಾಕಿಸ್ಕೊಂಡು ಅಲ್ಲಿಂದ ಆರೋಪಿಗಳು, ದರೋಡೆಕೋರರು ಎಸ್ಕೇಪ್ ಆಗಿರುವಂತ ಮಾಹಿತಿ ಗೊತ್ತಾಗಿದೆ. ಹಣ ಕೊಡದೆ ಪರಾರಿಯಾಗಿದ್ದಾರೆ ತಾರ್ ಜೀಪ್ ಚಾಲಕ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿ ಘಟನೆ. ಹಿಂದೂಸ್ತಾನ್ ಪೆಟ್ರೋಲ್ ಬಂಕ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಒಂದಾದ್ಮೇಲೆ ಒಂದು ರಾಬರಿ ಕೇಸ್ಗಳು, ಅದರ ಬೆನ್ನಲ್ಲೇ ಒಂದಾದ್ಮೇಲೆ ಒಂದು ಕ್ರೈಮ್ ಕೇಸ್ಗಳು. ಸದ್ಯಕ್ಕೀಗ ಹಿಂದೂಸ್ತಾನ್ ಪೆಟ್ರೋಲ್ ಬಂಕ್ನಲ್ಲಿ ಆಗಿರುವಂತಹ ಘಟನೆ ಇದು. ತಾರ್ ಜೀಪ್ನಲ್ಲಿ ಬಂದಿದ್ದಾರೆ, ಫುಲ್ ಟ್ಯಾಂಕ್ ಮಾಡಿಸ್ಕೊಂಡಿದ್ದಾರೆ, ಬಟ್ ದುಡ್ಡು ಕೊಟ್ಟಿಲ್ಲ, ಹಾಗೆ ಎಸ್ಕೇಪ್ ಆಗಿದ್ದಾರೆ. ಜೀಪ್ ಹಾಗೂ ಕ್ಯಾನ್ಗೆ ಭರ್ತಿ ಮಾಡ್ಕೊಂಡಿದ್ದಾರೆ ಡೀಸೆಲ್ನ. ಜೀಪ್ಗೂ ಕೂಡ ಫುಲ್ ಟ್ಯಾಂಕ್ ಹಾಕ್ಸ್ಕೊಂಡಿದ್ದಾರೆ, ಕ್ಯಾನಲ್ಲೂ ಕೂಡ ತುಂಬಿಸ್ಕೊಂಡಿದ್ದಾರೆ, ದುಡ್ಡು ಮಾತ್ರ ಕೊಟ್ಟಿಲ್ಲ, ಹಾಗೆ ಪರಾರಿ ಆಗಿದ್ದಾರೆ. ನಕಲಿ ನಂಬರ್ ಪ್ಲೇಟ್ ಬಳಸ್ಕೊಂಡು ಬಂಕ್ಗಳಿಗೆ ಈ ರೀತಿ ವಂಚನೆ ಮಾಡ್ತಿದ್ದಾರಂತೆ ಇವ್ರು. ಇದೇ ನಂಬರ್ನ ಮತ್ತೊಂದು ಗಾಡಿಯಿಂದ ಕೂಡ ಇದೇ ರೀತಿಯಾಗಿ ದೋಖಾ ಎಸಗಲಾಗಿದೆಯಂತೆ. ಸದ್ಯಕ್ಕೆ ಆ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ, ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿರುವಂತದ್ದು. ಜೊತೆಗೆ ಆ ಜೀಪ್, ತಾರ್ ಜೀಪ್ ಏನಿದೆ, ಫುಲ್ ಡೀಸೆಲ್ ಅನ್ನ ಹಾಕ್ಸ್ಕೊಂಡಿದ್ದಾರೆ, ಫುಲ್ ಟ್ಯಾಂಕ್ ಮಾಡಿಸ್ಕೊಂಡಿದ್ದಾರೆ, ಕ್ಯಾನ್ನಲ್ಲೂ ಕೂಡ ತುಂಬಿಸ್ಕೊಂಡಿದ್ದಾರೆ, ದುಡ್ಡು ಮಾತ್ರ ಕೊಟ್ಟಿಲ್ಲ, ಅಲ್ಲಿಂದ ಪರಾರಿ ಆಗಿದ್ದಾರೆ. ಸುಳ್ಯ ಪೈಚಾರು ಪೆಟ್ರೋಲ್ ಬಂಕ್ನಲ್ಲೂ ಕೂಡ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಇಂಥದ್ದೇ ಘಟನೆ ಆಗಿದೆಯಂತೆ, ಇದೇ ಗಾಡಿ ನಂಬರ್ ಕೂಡ ಅಂತೆ. ಹಾಗಾಗಿ ಇವರು ಇದೇ ರೀತಿಯಂತಹ ದಂಧೆ ಮಾಡ್ಕೊಂಡು ಹೋಗ್ತಿದ್ದಾರೆ. ನಂಬರ್ ಪ್ಲೇಟ್ಗಳನ್ನು ಕೂಡ ಬೇರೆ ಬೇರೆ ನಂಬರ್ ಪ್ಲೇಟ್ಗಳನ್ನ ಬದಲಾಯಿಸ್ತಿದ್ದಾರೆ ಅನ್ಸುತ್ತೆ. ಹೀಗಾಗಿ ಬೇರೆ ಬೇರೆ ಕಡೆ ಈ ರೀತಿಯಾಗಿ ಫುಲ್ ಟ್ಯಾಂಕ್ ಮಾಡಿಸ್ಕೋತಾರೆ, ಕ್ಯಾನ್ನಲ್ಲೂ ಕೂಡ ಡೀಸೆಲ್ ತುಂಬಿಸ್ಕೊಳ್ತಾರೆ, ಬಟ್ ದುಡ್ಡು ಕೊಡದೆ ಹಾಗೆ ಅಲ್ಲಿಂದ ಪರಾರಿ ಆಗ್ತಾರೆ.